ಕೂತ್ಕೊಳ್ಳಿ. ಓಂ ಜನ್ಮಾದ್ಯಸ್ಯ ಯತೋನ್ಮಯಾದಿತರತಶ್ಚಾರ್ಥೇಷ್ವವಿಘ್ನಸ್ವರಾಟ್ ತೇನೇ ಬ್ರಹ್ಮಹೃದಾಯ ಆದಿಕವಯೇ ಮುಹ್ಯಂತಿ ತೇಜೋ ವಾರ್ಯಮೃದಾಂ ಯಥಾ ವಿನಿಮಯೋ ಯತ್ರ ತ್ರಿಸರ್ಗೋ ಮೃಷಾ ಧಾಮ್ನಾ ಸದಾ ನಿರಸ್ತಕುಹಕಂ ಸತ್ಯಂ ಪರಂ ಧೀಮಹಿ. ದ್ವೈಪಾಯನೋ ವಿರಹಕಾತರ ಆಜುಹಾವ ಪುತ್ರೇತಿ ತನ್ಮಯತಯಾ ತರವೋಪಿ ನೇದುಃ ತಂ ಸರ್ವಭೂತಹೃದಯಂ ಮುನಿಮಾನತೋಸ್ಮಿ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂತಮುದೀರಯೇ. ಪ್ರಹ್ಲಾದ ತನ್ನ ತಂದೆಯ ಬಳಿ ಏನು ಉಪದೇಶ ಆಯಿತು ಅಂತ ಅನ್ನೋದನ್ನ ವಿವರಿಸುವ ಪ್ರಸಂಗವನ್ನ ನಾವು ನೋಡ್ತಾ ಇದ್ದೆವು. ಅವನು ಹೇಳ್ತಾನೆ, ಪ್ರಹ್ಲಾದನ ಹತ್ರ ಕೇಳ್ತಾನೆ, ಇಷ್ಟು ಕಾಲ ಗುರುಗಳಿಂದ ಏನ್ ಕಲ್ತಿ, ಏನ್ ಸ್ಪೆಷಲ್ ಕಲ್ತಿ, ಅದನ್ನು ಹೇಳು, ನನಗೆ ಅದರ ಬಗ್ಗೆ ನಿನ್ನ ಬಾಯಿಂದ ಕೇಳಬೇಕು ಅಂತ ತುಂಬಾ ಆಸೆ. ಯಾಕಂದ್ರೆ ಅವನಿಗೆ ಅದೊಂದು ಪ್ರಯೋಗಶಾಲೆ. ಈಗ ಶಾಲೆಯ ಸಿಲೆಬಸ್ ಎಲ್ಲ ಬುಡಮೇಲು ಮಾಡಿ ತನಗ್ ಬೇಕಾದಂತೆ ಸಿದ್ಧಪಡಿಸಿ ಅದರ ಮೊದಲ ಬ್ಯಾಚ್ ಹೊರಗೆ ಬಂದ್ರೆ ನಾನು ಧರ್ಮಾತೀತವಾಗಿ ಜಾತ್ಯತೀತವಾಗಿ ಕಲಿಸಿದ ಸಂಗತಿಯನ್ನ ಲೋಕದಲ್ಲಿ ಹೇಗೆ ಅದು ಇಂಪ್ಲಿಮೆಂಟ್ ಮಾಡಿದ್ದು ಸಾರ್ಥಕ ಆಗತ್ತೆ ಅನ್ನೋದನ್ನ ಕಣ್ಣಾರೆ ಕಿವಿಯಾರೆ ಕೇಳಿ ಅದರ ಫಲಿತಾಂಶವನ್ನ ತನ್ನ ಸುತ್ತಲಿನ ಸೇವಕ ವರ್ಗಕ್ಕೆ ಅಥವಾ ಆಡಳಿತ ವರ್ಗಕ್ಕೆ ತೋರಿಸ್ಬೇಕು ಅನ್ನುವ ಬಯಕೆಯಿಂದ ಮಾತಾಡಿದ್ದಕ್ಕೆ ಪ್ರಹ್ಲಾದನ ಉತ್ತರ ಅವನ ಇಡೀ ಸಿಲೆಬಸ್ಸು ಬುಡ ಮೇಲಾಗ್ಬಿಡುತ್ತೆ. ಶ್ರವಣಂ ಕೀರ್ತನಂ ವಿಷ್ಣು ಸ್ಮರಣಂ ಪಾದಸೇವನಂ ಅರ್ಚನಂ ವಂದನಂ ದಾಸ್ಯಂ ಅಕ್ಷರಾತ್ಮ ನಿವೇದನಂ. ಕೇಳುವಿಕೆ, ಭಗವಂತ ವಿಷ್ಣೋಃ ಶ್ರವಣಂ, ವಿಷ್ಣುವಿನ ಕಥೆಯ ನಿರಂತರ ಕೇಳುವಿಕೆ. ವಿಷ್ಣೋಃ ಕಥಾ ಕೀರ್ತನಂ, ವಿಷ್ಣುವಿನ ಕಥೆಯ ಕೇಳುವಿಕೆ. ವಿಷ್ಣೋಃ ಸ್ಮರಣಂ, ವಿಷ್ಣುವಿನ ಕಥೆಯ ಅಥವಾ ವಿಷ್ಣುವಿನ ರೂಪದ ನೆನಪು. ವಿಷ್ಣೋಃ ಪಾದ ಸೇವನಂ, ವಿಷ್ಣುವಿನ ಪಾದದ ಸೇವೆ ಅಂತಂದ್ರೆ ಪಾದ ಎಲ್ಲಿ ಸಿಗುತ್ತೆ?
ಅಂದ್ರೆ ಅವನ ಕಾರ್ಯ ಚಟುವಟಿಕೆಗಳನ್ನ ದೇವರ ಪೂಜೆ ಅಥವಾ ಇನ್ನಷ್ಟು ಅನುಷ್ಠಾನ ಅಥವಾ ಇನ್ನೇನಾದ್ರೂ ಗುರುಗಳಲ್ಲಿ ದೇವರ ಪಾದವನ್ನ ಚಿಂತಿಸಿ ಅಲ್ಲಿ ಆರಾಧನೆ ಇತ್ಯಾದಿಗಳನ್ನು ಮಾಡುವಂಥದ್ದು. ಹೀಗೆ ಒಂದೊಂದು ದೃಷ್ಟಿಯಿಂದಲೂ ಕೂಡ ವಿಷ್ಣೋಃ ಅರ್ಚನಂ, ಅವನಿಗೆ ನಾಮಸ್ಮರಣೆ ಮಾಡ್ತಾ ಹೂವಿನ ಅಥವಾ ತುಳಸಿಯ ಅರ್ಚನೆ. ಆಮೇಲೆ ವಂದನಂ, ಎಲ್ಲಿ ಸಿಕ್ಕಿದಲ್ಲಿ ಉದ್ದಂಡ ನಮಸ್ಕಾರ ಹಾಕಿ ಅವನನ್ನ ಮೈ ಮರೆತು ಹಪ್ಪಿ ಹಚ್ಚಿಕೊಳ್ಳುವುದು. ದಾಸ್ಯಂ ಸೇವೆ, ಸಖ್ಯಂ ಅಂತಾರೆ ಒಂಥರ ಗೆಳೆತನದ ಗಲಾಟೆಯೊಟ್ಟಿಗೆ ದೇವರ ಹತ್ರ, ಅಂದ್ರೆ ತುಂಬಾ ಆತ್ಮೀಯತೆಯನ್ನು ಬೆಳೆಸಿಕೊಂಡು ಹತ್ತಿರದವನು ಅನ್ನುವಂತೆ ನೋಡುವುದು. ಕೊನೆಯದ್ದು ಆತ್ಮನಿವೇದನಂ, ಸರ್ವಾತ್ಮನ ತನ್ನನ್ನು ಭಗವಂತನಿಗೆ ಒಪ್ಪಿಸುವುದು. ಅದರಲ್ಲಿ ಯಾವುದೇ ರೀತಿಯ ಕಂಡೀಷನ್ ಇಲ್ಲ. ನೀನು ನನಗೆ ಒಡೆಯ, ನಾನು ನಿನ್ನ ದಾಸ, ಯಾವ ದೃಷ್ಟಿಯಿಂದಲೂ ಕೂಡ ನನಗೆ ನನ್ನ ಮೇಲೆ ಹಕ್ಕಿಲ್ಲ, ಅದು ನಿನಗೇ ಇರುವುದು ಅಂತ ಭಾವಿಸಿ ಒಪ್ಪಿಸುವುದು. ಇದು 9 ಬಗೆಯ ನವವಿಧ ಭಕ್ತಿ ಅಂತ ಇದನ್ನು ಕರೀತಾರೆ. ತಾನು ಹರಿದಾಸ ಅಂತ ಹೇಳ್ಕೊಂಡು ಅವನಲ್ಲಿ ನಿರಂತರವಾದ ಸ್ನೇಹ. ಇದು ಒಬ್ಬನೇ ವ್ಯಕ್ತಿ ಕೆಲವೊಂದ್ಸರ್ತಿ 2-3 ಸೇರ್ಕೊಂಡ್ಬಿಡ್ತಾನೆ. ಒಂದು ಮಾಡಿದ್ಮೇಲೆ ಇನ್ನೊಂದು ಮಾಡಬಾರ್ದು ಅಂತ ಹಾಗಲ್ಲ. ನಾನು ದಾಸನಾಗಿದ್ದೆ, ನೀನು ಸಖ್ಯ ಹೆಂಗ್ ಮಾಡುದು, ನಾನು ಸಖ್ಯದಲ್ಲಿದ್ದೇನೆ, ಈಗ ಆತ್ಮನಿವೇದನೆ ಹೇಗ್ ಮಾಡುದು, ಇಲ್ಲ, ಎಲ್ಲವೂ ಎಲ್ಲರಿಗೂ. ಯಾಕಂದ್ರೆ ಕೇಳ್ಬೇಕಾದದ್ದು ಎಲ್ಲರದ್ದು ಕಾಮನ್, ಕೇಳಿದ್ಮೇಲೆ ಅದನ್ನು ಹೇಳಬೇಕಾದದ್ದು ಕೂಡ ಅಷ್ಟೇ ಅಗತ್ಯದ್ದು. ಅಂದ್ರೆ ತಿಳಿದ ಸಂಗತಿಯನ್ನ ಹಂಚಿಕೊಂಡು ಅದನ್ನ ಸುತ್ತಲಿಗೆ ಕಂಪನ್ನ ಪಸರಿಸುವುದು ಕೂಡ ದೇವರ ಸೇವೆಯಲ್ಲಿ ಅತ್ಯಂತ ಮುಖ್ಯವಾದದ್ದು. ಹೀಗೆ ತಂದೆಗೆ ಒಂದು ಗಂಭೀರವಾದ ವಿಷಯವನ್ನು ಹೇಳ್ತಾನೆ. ಇತಿ ಪುಂಸಾರ್ಪಿತ ವಿಷ್ಣು ಭಕ್ತಿಶ್ಚೇನ್ನವಲಕ್ಷಣ ಕ್ರಿಯತೆ ಭಗವತ್ಯಧ್ಯ ತನ್ಮನ್ಯೋಧೀತಮುತ್ತಮಂ. ನಾನು ಕಲಿತ ಸಂಗತಿಯಲ್ಲಿ ಅತ್ಯಂತ ಉತ್ತಮವಾದದ್ದನ್ನು ಹೇಳಿದ್ದೇನೆ ಎಂದ. ಇವನ್ ಕಲ್ಸಿದ ಶಿಕ್ಷಣನೇ ಬೇರೆ, ಅವನ್ ಕಲ್ತು ಒಪ್ಪಿಸ್ತಾ ಇರುವುದೇ ಬೇರೆ.
ಇದು 9 ವಿಧವಾದ ಪ್ರೀತಿಯ ಮಜಲುಗಳೇನಿದೆ, ಇದು ಒಬ್ಬನೇ ಒಬ್ಬನಾದ ಭಗವಂತನ ವಿಷ್ಣುವಿನಲ್ಲಿ ಚೆನ್ನಾಗಿ ಅರ್ಪಿಸಿದ್ರೆ ಮಾತ್ರ ಆಗ ಕಲ್ತದ್ದು ಸಾರ್ಥಕ, ಕಲ್ತದ್ರಲ್ಲಿ ಉತ್ತಮವಾದದ್ದು ಅಂತ ನನ್ನ ಅಭಿಪ್ರಾಯ. ಮನ್ಯೇ ತನ್ಮನ್ಯೇ ನಾನ್ ತಿಳ್ಕೊಳ್ತೇನೆ, ಇದಕ್ಕಿಂತ ಉತ್ತಮವಾದದ್ದಿಲ್ಲ. ಇನ್ನು ಮಣ್ಣು ಹೊತ್ತು ಯಾವ್ದ್ಯಾವ್ದೋ ವಿದೇಶದಲ್ಲೆಲ್ಲ ಕೂಲಿ ಕೆಲಸ ಮಾಡಿ ಬಂದ್ರು, ಸಂಪತ್ತು ಕೋಟಿ ಕೋಟಿ ಗಟ್ಟಲೆ ದುಡಿದ್ರು, ಆ ಅಧ್ಯಯನದಲ್ಲಿ ಭಗವಂತನ ಪ್ರಜ್ಞೆ ಇಲ್ಲ ಅಂದ್ರೆ ಅದು ಮಣ್ಣು ಹೊತ್ತದ್ದಷ್ಟೇ ಬಂತು, ಇನ್ನೇನು ಅದರಿಂದ ಆಂತರಿಕ ಲಾಭ ಇಲ್ಲ. ಆಂತರಿಕ ಲಾಭ ಯಾವುದು ಅಂದ್ರೆ ಭಕ್ತಿಯ ಈ ಯಾವ್ದಾದ್ರೂ ಒಂದರಲ್ಲಾದ್ರೂ ಮಾನಸಿಕವಾಗಿ ಭಗವಂತನಿಗೆ ತನ್ನನ್ನು ಒಪ್ಪಿಸಿಕೊಳ್ಳುವ ಜಾಗೃತಿ ಅವನಿಗೆ ಉಂಟಾಯಿತು ಅಂತಂದ್ರೆ ಮಾತ್ರ ಕಲ್ತದ್ದು ವಿದ್ಯೆ, ಇಲ್ಲ ಅಂದ್ರೆ ನೈವೇದ್ಯ ಅಷ್ಟೇ ಅದು. ನಾರದ ಉವಾಚ ನಿಶಮ್ಯೇತಸ್ಸೋ ಹಿರಣ್ಯಕಶಿಪುಸ್ತದಾ ಗುರುಪುತ್ರ ಮುವಾಚೇದಂ ಋಷಾ ಪ್ರಸ್ಫುರಿತಾಧರಃ. ಅವನು ಹೇಳಿದ, ಗುರುಗಳೇ, ಅಂದ್ರೆ ಗುರುಕುಲದಲ್ಲಿ ಕಲಿತ ವಿದ್ಯೆಗಳಲ್ಲಿ ಇದು ಅತ್ಯಂತ ಶ್ರೇಯಸ್ಕರವಾದದ್ದು, ಇದು ಅತ್ಯಂತ ಮುಖ್ಯವಾದದ್ದು ಅಂತ ಅವನು ಹೇಳಿದಾಗ ಹಿರಣ್ಯಕಶಿಪುವಿನ ಹಲ್ಲುಗಳೆಲ್ಲ ಕಟಕಟ ಕಟ ಅಂತ ಶಬ್ದ ಆಯ್ತು. ಸಿಟ್ಟಿನಿಂದ ಮೈಯೆಲ್ಲ ನಡುಕ ಬಂತು. ಹೇಳ್ಕೊಳ್ಳಿಕ್ಕೆ ಆಗ್ತಿಲ್ಲ ಅವನಿಗೆ, ತನ್ನ ಮಗನೇ ಅವನು. ಎಲ್ಲ ಕೇಳದವರಿಗೆ ಏನು ಅವನ ಒಂದು ಮೆಸೇಜ್ ಹೋಗ್ಬೇಕಿತ್ತು ಅಂದ್ರೆ, ನೋಡಿ ನಾನು ಅಂದ್ರೆ ಅವನ ಆತ್ಮೀಯರೇ ಇದು ಸರಿಯಲ್ಲ ಅಂತೆಲ್ಲ ವಿರೋಧ ವ್ಯಕ್ತಪಡಿಸಿದ್ರು ಅವನಿಗೆ ಆರಂಭದಲ್ಲಿ. ಇಲ್ಲ ಇಲ್ಲ, ಅದರ ಫಲ ಬಂದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ನಾನು ಯಾಕೆ ಈ ರೀತಿಯಾದ ನಿರ್ಧಾರವನ್ನು ಕೈಗೊಂಡಿದ್ದೇನೆ ಅಂತ ನಿಮಗೆ ಇಷ್ಟ ಆಗುತ್ತೆ ಅಂತ ಎಲ್ಲರಿಗೂ ಭರವಸೆ ತುಂಬಿಬಿಟ್ಟಿದ್ದ. ಆದ್ರೆ ಈಗ ಇಂತಹ ಮಗನ ಸುತವಚಃ, ಮಗುವಿನ ಮಗನ ಮಾತನ್ನು ಕೇಳಿ ಗುರುಪುತ್ರಂ ಉವಾಚ, ತನ್ನ ಗುರುಗಳಾದ ಶುಕ್ರಾಚಾರ್ಯರ ಮಗನಾದ ಷಂಡಾಮರ್ಕರನ್ನ ಕುರಿತು ಹೇಳ್ತಾನೆ. ಅವರು ಜೋರ್ ಮಾಡ್ತಾರೆ, ಮಗುವಿಗೆ ಯಾಕೆ ಜೋರ್ ಮಾಡ್ತಾ ಇದ್ದೀರಿ ಅಂತ ಕೇಳ್ತಾರೆ. ಮಗುವಿಗೆಲ್ಲ ಜೋರ್ ಮಾಡಿದ್ದು ನಿಮಗೆ ಏನ್ ಅನ್ಕೊಂಡಿದ್ರಿ, ಪಾಠ ಹೇಳ್ಕೊಡಿ ಅಂತಂದ್ರೆ ಏನೋ ಆಟಗಳನ್ನು ಹೇಳ್ಕೊಟ್ಟಿದ್ದೀರಿ ನೀವು ಅಂತ ಜೋರ್ ಮಾಡ್ತಾ, ಹಿರಣ್ಯಕಶಿಪುರುವಾಚ ಬ್ರಹ್ಮಬಂಧೋ ಕಿಮೇ ತತ್ತೇ ವಿಪಕ್ಷಂ ಶಯತಾ ಸಹ ಅಸಾರಂ ಗ್ರಾಹಿತೋ ಬಾಲೋ ಮಾಮನಾದೃತ್ಯ ದುರ್ಮತೆ.
ಏ ಬ್ರಹ್ಮ ಬಂಧೋ, ಕೇವಲ ಬ್ರಹ್ಮನ ಪರಂಪರೆಯಲ್ಲಿ ಹುಟ್ಟಿದವನಷ್ಟೇ ನೀನು, ಬ್ರಾಹ್ಮಣ ವಂಶದಲ್ಲಿ ಅಷ್ಟೇ ನೀನು, ದುರ್ಮತೆ, ಬುದ್ಧಿ ಕೆಟ್ಟವನೇ. ವಿಪಕ್ಷಂ ಶ್ರಯತಾಂ ಸತಾ ಕಿಮೇತತ್, ಶತ್ರುಗಳ ಪಕ್ಷವನ್ನ ಆಶ್ರಯಿಸಿಕೊಂಡು ಹುಡುಗನನ್ನ ನಿಲ್ಲಿಸಿ ಬಿಟ್ಟಿದ್ದೀರಲ್ವ. ಅಸಾರಂ ಗ್ರಾಹಿತಃ ಬಾಲಃ, ಸಾರವಲ್ಲದ ಹೊಲಸನ್ನ ಸ್ವೀಕರಿಸಿ ಕೂತಿದ್ದ ನೀನು. ಅವನು ಹೇಳ್ತಾನೆ ಅದೇ ಸಾರ ಅಂತ, ನಾನ್ ಹೇಳ್ತಾ ಇದ್ದೇನೆ ಅದರಲ್ಲಿ ಏನೂ ಸಾರ ಇಲ್ಲ, ಅದೂ ಕೂಡ ನನ್ನನ್ನು ಅನಾದೃತ್ಯ. ಇಲ್ಲಿ ಇಷ್ಟು ದೊಡ್ಡ ಭೂತದ ಹಾಗೆ ಹಿರಣ್ಯಕಶಿಪು ನಿಂತಿದ್ದಾನೆ ದೈತ್ಯಾಧಿಪತಿ. ಆದ್ರೆ ಆ ಮಗುವಿಗೆ ಒಂಚೂರು ಭಯ, ಒಂದು ಸಣ್ಣದು ಕಣ್ಣು ಕಿರಿದು ಮಾಡುದೋ, ಬಾಯಿ ಚಿಕ್ಕದು ಮಾಡುದೋ, ಕೈ ಹಿಂದ ಕಟ್ಟುದೋ, ಅಥವಾ ನಿಂತಲ್ಲಿ ತಲೆ ತಗ್ಗಿಸಿ ಹೇಳುದೋ ಎಂತದೂ ಇಲ್ಲ. ಎಷ್ಟು ರಾಜಾರೋಷವಾಗಿ ಹೇಳ್ತಾ ಇದ್ದಾನೆ. ಇಲ್ಲಿ ಅವನನ್ನ ಪರೀಕ್ಷೆ ಮಾಡ್ತಾ ಇದ್ದೇನೋ, ನಾನು ಅವನನ್ನ ಪರೀಕ್ಷೆ ಮಾಡ್ತಾ ಇದ್ದೇನೋ ಗೊತ್ತಾಗ್ತಾ ಇಲ್ಲ. ಅವನ ನನ್ನ ಹತ್ರ ಹೇಳುವಾಗ ಪಾಪ ನಾನೇನೋ ಪಾಪ ಪಾಠದ ಕಷ್ಟದೇನೋ ಕೇಳಿದೆ, ಅದಕ್ಕೆ ಅವನು ಉತ್ತರ ಕೊಟ್ಟು ನೋಡಪ್ಪ ಹೀಗ್ ಬದುಕ್ಬೇಕು ನನಗೆ ಉಪದೇಶ ಮಾಡ್ತಾ ಇದ್ದಂಗೆ ಹೇಳ್ತಾ ಇದ್ದಾನೆ ಅವನು. ಏನ್ ಕಲ್ಸಿದ್ರಿ ಅವನಿಗೆ? ಸಂತಿ ಸಾಧವೋ ಲೋಕೆ ದುರ್ಮೈತ್ರಾಚ್ಛದ್ಮವೇಷಿಣ ತೇಷಾಂ ಉದೇತ್ಯಘಂ ಕಾಲೇ ರೋಗಃ ಪಾತಕಿನಾಮಿವ. ಪಾತಕಿಗಳಿಗೆ ಪಾಪ ಅನುಭವಿಸುವ ಕಾಲ ಬಂದಾಗ ರೋಗ ಉಲ್ಬಣಿಸುವಂತೆ ಲೋಕದಲ್ಲಿ ಕೆಲವರು ಇಂಥ ನೀಚರಿರ್ತಾರೆ. ಕಪಟ ವೇಷ ಧರಿಸಿ ಗೆಳೆಯನಂತೆ ಬಂದು ವಂಚಿಸ್ತಾರೆ. ಅವರ ಮನಸ್ಸಿನಲ್ಲಿ ಕಾಣದಂತಹ ನಿಗೂಢವಾದ ದ್ರೋಹ ಬುದ್ಧಿ ಸರಿಯಾದ ಕಾಲದಲ್ಲಿ ಅಭಿವ್ಯಕ್ತಿ ಆಗುತ್ತೆ. ಅಂಥವರಲ್ಲಿ ನೀನು ಒಬ್ಬ. ನಿನಗೂ ಕೂಡ ಯಾಕೋ ನನ್ನ ಮೇಲೆ ಕೋಪ ಇದ್ದದನ್ನ ಈ ರೀತಿ ನನ್ನ ಮೇಲೆ ಸೇಡು ತೀರಿಸ್ಕೊಳ್ಳಿಕ್ ಪ್ರಯತ್ನ ಪಡ್ತಾ ಇದ್ದಿ ಅಂತ ಅನ್ಸುತ್ತೆ. ನಂದು ಯಾವುದೋ ಒಂದು ಪಾತಕ ಇದ್ದದ್ದು ನಿನ್ನ ಮುಖೇನ ಈಗ ಈ ಹುಡುಗನಿಗೆ ಕೆಟ್ಟ ಬುದ್ಧಿಯನ್ನು ಕಲಿಸುವಂತ ಆಯ್ತು. ನಾನ್ ನಿನ್ನನ್ನ ನನಗೆ ಅತ್ಯಂತ ಆತ್ಮೀಯ ಅಂತ ಅನ್ಕೊಂಡು ನಿನಗೆ ಪಾಠಕ್ಕೆ ಸೇರಿಸ್ಲಿಕ್ಕೆ ಹೇಳಿದ್ರೆ ನೀನ್ ನನ್ ವಿರುದ್ಧವಾದ ಶತ್ರುವಿನ ಹೊಗಳಿಕೆಯ ಮಾತನ್ನೇ ಅವನ ತಲೆಯಲ್ಲಿ ತುಂಬಿ ಬಿಟ್ಟಿದ್ಯಲ್ವಾ. ಮಾತು ಚೆನ್ನಾಗಿ ಬರುವಂತದ್ದೇನು ಅಂದ್ರೆ ಪಾತಕಿನಾಂ ಕಾಲೇ ರೋಗ ಇವ. ರೋಗ ಯಾವ್ದು ನಮ್ಮಲ್ಲಿರುವ ಯಾವುದೋ ಒಂದು ದುಷ್ಟ ಪ್ರವೃತ್ತಿಯ ಕರ್ಮ ಫಲಿಸುವುದು ಅಂತ ಬಂದಾಗ ಆಗ ರೋಗ ತನ್ನಿಂದ ತಾನೇ, ನಾವು ಸಣ್ಣ ರೋಗ ಕೂಡ ಉಸಿರು ಹಿಡಿಯುವ ರೋಗ ಆಗ್ಬಿಡುತ್ತೆ.
ಹಾಗೆ ಗೆಳೆಯರು ಕೂಡ ಕಪಟವೇಷ ತೊಟ್ಟು ಅತ್ಯಂತ ಕ್ರೂರವಾಗಿ ಗೊತ್ತಾಗದಂತೆ ನನಗೆ ಹಿಂದಿಂದ ಕತ್ತಿ ಮಸೆದು ಈಗ ತಕ್ಕ ಕಾಲದಲ್ಲಿ ಜೈ ಅಂತ ಕೈ ಕೊಟ್ಟು ಓಡೋಗ್ತಾರೆ. ಅಂಥವ್ರಲ್ಲಿ ನೀನು ಒಬ್ಬ. ಗುರುಪುತ್ರ ಹೇಳ್ತಾನೆ, ನಮತ್ ಪ್ರಣೀತಂ ನ ಪರಪ್ರಣೀತಂ ಸುತೋ ವದತ್ಯೇಷ ತವೇಂದ್ರ ಶತ್ರೋ ನೈಸರ್ಗಿಕೀಯಂ ಮತಿರಸ್ಯ ರಾಜನ್ ಯಚ್ಚ ಸತತಾತ್ಮ. ಅಯ್ಯೋ, ನೀವು ಹಾಗೆಲ್ಲ ಹೇಳ್ಬೇಡಿ, ನಾನು ನಿಮ್ಮ ವಿರುದ್ಧ ಕನಸಿನಲ್ಲಿಯೂ ಕೂಡ ವಿರುದ್ಧ ಹೆಜ್ಜೆ ಹಾಕ್ಲಿಕ್ಕೆ ಹೆದರ್ತೇನೆ. ನಾನ್ ನಿಮ್ ವಿರುದ್ಧ ನಿಂತಿಲ್ಲ. ನಮತ್ ಪ್ರಣೀತಂ, ನಾನು ಹುಡುಗನಿಗೆ ಯಾವ ರೀತಿಯ ಸಣ್ಣ ವಿಷಯದಲ್ಲೂ ಕೆಟ್ಟ ಬುದ್ಧಿ ಹೇಳ್ಕೊಟ್ಟಿಲ್ಲ. ನೀವೇನ್ ಟೆಕ್ಸ್ಟ್ ಬುಕ್ ಅಲ್ಲಿ ಹೇಳಿಕೊಟ್ಟಿದ್ದೀರೋ ಇಂಥದ್ದೇ ಪಾಠ ಆಗ್ಬೇಕು ಅಂತ ಆ ಪಾಠವನ್ನೇ ಗಿಣಿಗೆ ರುಬ್ಬಿ ಅರೆದು ಕುಡಿಸಿ ಹಾಗೆ ಕುಡಿಸಿದ್ದೇನೆ ನಾನು. ಆದ್ರೆ ಏನ್ ಕುಡಿದ್ರು ಅವನೇನ್ ಹೇಳ್ಬೇಕೋ ಅದನ್ನೇ ಹೇಳ್ತಾನೆ. ಪಾಠ ಮಾಡ್ಲಿಕ್ಕೆ ನನಗೆ ಟೆಕ್ಸ್ಟ್ ಬುಕ್ ಹಿಡ್ಕೊಂಡು ಅವನ ಮುಂದೆ ನಿಂತ್ಕೊಳ್ಳಿಕ್ಕೆ ಕಷ್ಟ ಆಗ್ತಿದೆ. ನನ್ನ ಯಾವುದೇ ಪಾಠವನ್ನು ಕೂಡ ಅವನು ಪಾಠವಾಗಿ ಸ್ವೀಕರಿಸುವುದೇ ಇಲ್ಲ. ಅದು ಹೇಗೆ, ಅದು ಯಾಕೆ, ಅದು ಎಲ್ಲಿ, ಅದು ಏನು, ಅದು ಎಷ್ಟು, 100 ಪ್ರಶ್ನೆಗಳಲ್ಲಿ 99.99ಕ್ಕೆ ನನ್ನ ಹತ್ರ ಉತ್ತರ ಇರಲ್ಲ. ಉಳಿದ ಹುಡುಗರೆಲ್ಲ ಅವನ ಹತ್ರನೇ ಪಾಠ ಕೇಳ್ತಿದ್ದಾರೆ. ಟ್ಯೂಷನ್ ಸೆಂಟರ್ ಓಪನ್ ಮಾಡ್ಬಿಟ್ಟಿದ್ದಾನೆ ಅವನು. ನೀನೇನೋ ಪ್ರಶ್ನೆ ಕೇಳಿದೆಲ್ಲ ತುಂಬಾ ಚೆನ್ನಾಗಿತ್ತು, ಆ ಗುರುಗಳಂತೂ ಉತ್ತರ ಕೊಡ್ಲಿಲ್ಲ, ಅವ್ರು ಬೆಪ್ಪು ತಕಡಿ ತರ ನಿಂತ್ಬಿಟ್ಟಿದ್ರು. ನಿನಗೆ ಉತ್ತರ ಗೊತ್ತಿದೆ ಅಂತ ತಾನೇ ಅಷ್ಟು ಧೈರ್ಯವಾಗಿ ಪ್ರಶ್ನೆ ಕೇಳ್ತೀನಿ ಅಂದ್ರೆ ಅದಕ್ಕೇನ್ ಉತ್ತರ ಅಂತ ಕ್ಲಾಸ್ ಮುಗ್ದ್ಮೇಲೆ ಹೇಳ್ತೇನೆ ಅಂತ ಹೇಳಿದ್ದಕ್ಕೆ ಸಂಜೆ ಕ್ಲಾಸ್, ಅದರಲ್ಲಿ ಎಲ್ಲ ವಿಷಯಗಳನ್ನು ಅವ್ನು ಮತ್ತೆ ಹೀಗೆ ಚರ್ಚೆ ಮಾಡ್ತಿದ್ದ. ಹಾಗಾಗಿ ಅವನು ಹೇಳ್ತಾನೆ, ನಮತ್ ಪ್ರಣೀತಂ, ನಾನು ಇದನ್ನೆಲ್ಲ ಪಾಠ ಮಾಡಿಲ್ಲ. ನ ಪರಪ್ರಣೀತಂ, ಇನ್ಯಾವುದೋ ಬೇರೆಯವರು ಗುರುಕುಲದಲ್ಲಿ ನಾವೊಂದು ಎಕ್ಸ್ಟ್ರಾ ಕ್ಲಾಸ್ ತಗೊಳ್ತೀವಿ ಅಂತ ನಮ್ಮ ಕಣ್ಣಿಗೆ ಬೀಳದೆ ಅವನತ್ರ ಯಾರು ಮಾತಾಡಿ ಕ್ಲಾಸ್ ಕೊಡ್ತಾ ಇಲ್ಲ ಅವನಿಗೆ. ಅದರಿಂದಾಗಿ ಸುತೋ ವದತ್ತೇಶ ತವೇಂದ್ರ ಶತ್ರು, ಈ ಹುಡುಗ ಏನ್ ಹೇಳ್ತಿದ್ದಾನೆ, ಇಂದ್ರ ಶತ್ರೋ, ಇಂದ್ರನನ್ನ ನಿಗ್ರಹಿಸಿದವನೇ, ಅಸ್ಯ ಮತಿಹಿ ನೈಸರ್ಗಿಕೀ ಇಯಂ, ಅವನೀಗೇನ್ ಮಾತಾಡ್ತಾ ಇದ್ದ ರಾಜನೇ, ಅದು ಅವನ ಸ್ವಭಾವ ಸಹಜವಾದ ಗುಣ, ಅವನಿಗೆ ಯಾರು ಹೇಳಿಕೊಟ್ಟು ಬರುವಂತದ್ದಲ್ಲ, ಅವನಿಗೇನೆ ಆ ವಿಷಯದಲ್ಲಿ ಒಳಗಿನಿಂದಲೇ ಆತ್ಮಸ್ಥೈರ್ಯ ಇದೆ. ಕೋಪ ತಡ್ಕೋ ಅಪ್ಪ, ನಿಯಚ್ಚ ಮನ್ಯುಂ ಕೊತತ್ ಆತ್ಮಮಾನಃ, ಯಾಕೆ ಅಂತಃಕರಣದಲ್ಲಿ ಅಹಂಕಾರವನ್ನ ತೋರಿ ಆ ನಿನ್ನನ್ನೇ ನೀನು ಹಾನಿ ಮಾಡ್ಕೊಳ್ತಿ, ನಿನಗೆ ನೀನೇ ಘಾಸಿ ಮಾಡ್ಕೊಳ್ತಿ ಹೇಳು. ಕೋಪವನ್ನು ತಡ್ಕೋ. ನಾನ್ ನಿನಗೆ ಅಕಸ್ಮಾತ್ ವಂಚನೆ ಮಾಡುವ ಬ್ರಾಹ್ಮಣನಾಗಿದ್ರೆ ನನಗೆ ಆತ್ಮಜ್ಞಾನ ಬ್ರಹ್ಮಜ್ಞಾನ ಎಲ್ಲಿಂದ ಬರ್ತಿತ್ತು? ನಾರದ ಉವಾಚ ಗುರುಡೈವಂ ಪ್ರತಿ ಪ್ರೋಕ್ತೋ ಭೂಯ ಆಹಾ ಸುರಸುತಂ ನಚೇತ್ ಗುರುಮುಖೀಯಂ ತೇ ಕುತೋ ಭದ್ರಾ ಸತೀಮತಿ.
ನಾರದರು ಹೇಳ್ತಾರೆ, ಹೀಗೆ ಶಂಡಾಮರ್ಕರ ಮಾತು ಹಿರಣ್ಯಕಶಿಪುವನ್ನ ಒಂದ್ಸಲ ಏನಪ್ಪ ಇವನು ಹೀಗೆ ಹೇಳ್ತಾರೆ, ಅವ್ರು ಹಾಗೆ ಹೇಳ್ತಾರೆ, ಮತ್ತೆ ಮಗುವನ್ನೇ ಕೇಳ್ತಾನೆ. ಮಗು, ನಿನ್ನ ಈ ದುರ್ಬುದ್ಧಿ ಗುರುಮುಖದಿಂದ ಬಂದಿಲ್ಲ ಅಂದ್ರೆ ಎಲ್ಲಿಂದ ಬಂತು? ನಿನಗಿದನ್ನು ಹೇಳ್ಕೊಟ್ಟವ್ರು ಯಾರು? ಇಷ್ಟು ಸಣ್ಣ ಮಗುವಿಗೆ ತಾನಾಗಿ ಅಂತಹ ಇಷ್ಟು ಸ್ಪಷ್ಟವಾದ ಚಿಂತನೆ ತಿಳಿವು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಕ್ರಮವಾಗಿ ಹೇಳ್ದ, ಶ್ರವಣಂ ಕೀರ್ತನಂ ವಿಷ್ಣೋಹ ಮನನಂ, ಈ ಮಾತುಗಳೆಲ್ಲ ಹೇಳಿಕೊಡದೆ ಬರ್ಲಿಕ್ಕೆ ಸಾಧ್ಯವೇ ಇಲ್ಲ. ಆದ್ರಿಂದಾಗಿ ನಿನಗೆ ಗುರುಗಳು ಇದನ್ನೆಲ್ಲ ಹೇಳಿಕೊಟ್ಟಿಲ್ಲ ಅಂತಾದ್ರೆ ಯಾರು ನಿನಗೆ ಹೇಳಿಕೊಟ್ಟವರು ಹೇಳು ಅಂತ ಹುಡುಗನನ್ನೇ ಬಹಳ ಮೆತ್ತಗೆ ಕೌನ್ಸಿಲಿಂಗ್ ಮಾಡ್ತಾನೆ.
ನಾರದನೇ ಹೇಳಿಕೊಟ್ಟು ಕಳ್ಳ ಈಗ ಅವನೇ ಕೇಳೋದು.
ಕತೆ ಹೇಳ್ತಾ ಇದ್ದಾನೆ ಅವನು. ಪ್ರಹ್ಲಾದ ಉವಾಚ ಮತಿರ್ನ ಕೃತಿ ಪರತಸ್ವತೋ ಮಿಥೋಭಿಪದ್ಯೇತ ಗುರು ವ್ರತಾನಾಂ ಅದಾಂತ ಗೋಭಿರ್ವಿಶತಾಂ ತಮಿಶ್ರಂ ಪುನಃ ಚರ್ವಿತ ಚರ್ವಣ. ಪ್ರಹ್ಲಾದ ಹೇಳ್ತಾನೆ, ಗೃಹಸ್ಥಾಶ್ರಮದಲ್ಲಿರುವಂತಹ ಮಂದಿ ಕಾಮ್ಯ ಕರ್ಮಗಳನ್ನೇ ಮಾಡಿಕೊಳ್ತಾ, ಮಗಳಿಗೆ ಮದುವೆ ಆಗ್ಬೇಕು, ಮಗನಿಗೆ ಮಗುವೆ ಆಗ್ಬೇಕು, ಹೆಂಡತಿ ಕೆಲಸ ಆಗ್ಬೇಕು, ಆಸ್ತಿ ನಮ್ಮ ಹೆಸರಿಗೆ ಆಗ್ಬೇಕು, ಯಾವುದೋ ಒಂದು ಜಾಗ ತಗೊಂಡಿದೀವಿ ಅಲ್ಲಿ ವ್ಯಾಪಾರ ವೃದ್ಧಿ ಆಗ್ಬೇಕು, ಇಂತಹ ಯಾವುದೋ ಒಂದು ಕಾಮ್ಯ ಕರ್ಮದ ಬಯಕೆಗಳ ಬೆನ್ನು ಬಿದ್ದು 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 ಇಂದ್ರಿಯ ನಿಗ್ರಹವನ್ನು ಮಾಡಿಕೊಳ್ಳದೆ ತಾವೇ ತಮ್ಮ ನರಕಗಳ ಬಾಗಿಲನ್ನ ಟಿಕೆಟ್ ಕೊಟ್ಟು ತಗೊಂಡು ಒಳಗೋಗಿ ದಬ್ಬಂತ ಬಾಗಿಲು ಹಾಕೊಂಡು ಕೊಡ್ತಾರೆ. ಏನ್ ಮಾಡ್ಲಿಕ್ಕಾಗತ್ತೆ? ಅವರ ದುರವಸ್ಥೆ ಅವರಿಗೆ ಬಿಟ್ಟದ್ದು. ಲೌಕಿಕ ಜೀವನದಲ್ಲಿ ಅವರಿಗೆ ಸುಖ ಇಲ್ಲ. ಯಾಕೆಂದ್ರೆ ನಿರಂತರ ಒಂದಾದ್ಮೇಲೆ ಒಂದ್ ಸಮಸ್ಯೆ ಬರ್ತಾ ಇರುತ್ತೆ, ಅದನ್ನು ಪರಿಹರಿಸಿಕೊಳ್ಳಿಕ್ಕೋಸ್ಕರ ಇನ್ನೊಂದ್ ತರದ ಏನೋ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ. ಮತ್ತೆ ಮತ್ತೆ ಚರ್ವಿತ ಚರ್ವಣ ಅಂದ್ರೆ ನಮ್ಮಲ್ಲಿ ಇವತ್ತು ಚೂಯಿಂಗಮ್ ಅಂತ ಬಳಸ್ತಾರಲ್ಲ, ಅದೇ, ಅದರಲ್ಲಿ ರಸವೇ ಇರುವುದಿಲ್ಲ. ಅದನ್ನೇ ಜಗದು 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 ಈ ನಾಯಿ ಎಲುಬನ್ನ ಕಡಿದ ಹಾಗೆ ತನ್ನದೇ ಒಸಡಿನ ನೆತ್ತರನ್ನ ತಾನೇ ಸವೀತ, ಇದು ಎಲುಬಿನಿಂದಲೇ ಬಂದ ನೆತ್ತರು ಅಂತ ಆಸ್ವಾದಿಸ್ತಾ ಕೂತಿರುತ್ತಲ್ಲ, ಹಾಗೆ ಈ ಗೃಹಸ್ಥಾಶ್ರಮಿಗಳು ಅಥವಾ ಗೃಹಸ್ಥಾಶ್ರಮಿ ಅಂದ್ರೆ ಮದುವೆ ಆದ ಗಂಡ ಹೆಂಡತಿ ಮಕ್ಕಳು ಎನ್ನುವ ತಾತ್ಪರ್ಯವೇ ಅಲ್ಲ. ಒಟ್ಟು ಮನೆ ಅನ್ನುವುದನ್ನ ದೊಡ್ಡದು ಅಂತ ಭಾವಿಸಿ, ಮಕ್ಕಳೇ ಇರುವುದಿಲ್ಲ ಅಥವಾ ಮದುವೆನೇ ಆಗಿರಲ್ಲ, ಆದ್ರೆ ಮನೆ ಅಂದ್ರೆ ಸಾಯ್ತಿರ್ತಾನೆ, ಅವನು ಗೃಹಸ್ಥನೇ. ಗೃಹೇ ತಿಷ್ಠತಿ ಇತಿ ಗೃಹಸ್ಥಃ. ಅಥವಾ ಭೂಮಿಯ ಬಗೆಗಿನ ಅತ್ಯಂತವಾದ ಸೆಳೆತ ಏನಿದೆ ಅದು ಒಂಥರ ಸಂಸಾರದ ಬುದ್ಧಿಯೇ. ಆ ಸಂಸಾರದ ಬುದ್ಧಿಯಲ್ಲಿ ಬಿದ್ದವನಿಗೆ ಯಾವತ್ತೂ ಕೂಡ ಕೃಷ್ಣ ಭಕ್ತಿ ಅಥವಾ ಪರೋಪದೇಶ, ಸ್ವಪ್ರಯತ್ನ ಯಾವುದೂ ಉಪಯೋಗ ಆಗಲ್ಲ, ತಾನು ಪ್ರಯತ್ನ ಮಾಡಲ್ಲ, ಸ್ವಂತ ಬುದ್ಧಿ ಇಲ್ಲ, ಇನ್ನೊಬ್ರು ಹೇಳಿದ ಅರ್ಥ ಆಗಲ್ಲ, ಅಂಥವನಿಗೆ ದೇವರು ಕೂಡ ಗತಿಯಲ್ಲ. ಅವನಿಗೆ ಅವನು ದೇವರು ಕೈ ಹಿಡಿದು ಎತ್ತಲ್ಲ, ಅವನನ್ನು ಬಿಟ್ಬಿಡ್ತಾನ ಅವನನ್ನ. ಹಾಗಾಗಿ ಮತಿರ್ನ ಕೃಷ್ಣೇ ಪರತಃ ಸ್ವತೋಪಿ ವಾ, ಸ್ವತಃ ಅಥವಾ ಪರತಃ ಎರಡೂ ರೀತಿಯಿಂದ ಕೃಷ್ಣೇ ಮತಿ ಯಸ್ಯ ನ. ಕೃಷ್ಣ ಅಂತವಂತಲ್ವ ಯಾಕಿದು? ಇನ್ನು ಕೃಷ್ಣ ಅವತಾರ ಆಗ್ಲಿಕ್ಕೆ ಎಷ್ಟೋ ಟೈಮ್ ಇದೆ. ಪ್ರಹ್ಲಾದ ಕೃಷ್ಣ ಅಂತ ಹೇಗಂದ? ಅದಕ್ಕೆ ಆರಂಭದಲ್ಲಿ ಒಂದು ಮಾತು ಹೇಳಿದ್ದು, ಕೃಷ್ಣಸ್ತು ಭಗವಾನ್ ಸ್ವಯಂ. ಕೃಷ್ಣ ಅನ್ನುವ ರೂಪ ಅದು ಎಲ್ಲಾ ಕಾಲದಲ್ಲೂ ಇರುವಂಥದ್ದು, ಅಥವಾ ಭಗವಂತನ ಮೂಲ ರೂಪಕ್ಕೂ ಕೃಷ್ಣ ಅಂತಾನೆ ಹೆಸರಿದೆ. ಹಾಗಾಗಿ ಕೃಷ್ಣ ಅನ್ನೋದು ಈಗ ಯಾವಾಗಲೂ ಅವತಾರ ಎತ್ತಿದ ಮೇಲೆ ಬಂದ ಹೆಸರಲ್ಲ. ಅದನ್ನೇ ಗರ್ಗಾಚಾರ್ಯರು ಕೂಡ ನಂದನ ಮನೆಯಲ್ಲಿ ಅವನಿಗೆ ನಾಮಕರಣ ಮಾಡುವ ಸಂದರ್ಭದಲ್ಲಿ ಹೇಳುವುದು, ಈ ನಾಮ ನಾನೇ ಮೊದಲ ಬಾರಿಗೆ ನಿಮ್ಮ ಮಗುವಿಗೊಂದು ಮುದ್ದಾದ ಹೆಸರು ಅಂತ ಯಾವುದೋ ಪುಸ್ತಕದಲ್ಲಿ ಹುಡುಕಿ ತಂದು ಕೊಟ್ಟ ಹೆಸರಲ್ಲ, ಅದು ತಾನಾಗಿ ಅವನದ್ದೇ ಹೆಸರನ್ನ ಅವನಿಗೆ ನೆನಪಿಸುವಂತಹ ಕಾರ್ಯ ಅಷ್ಟೇ ಈ ನಾಮಕರಣ ಅಂತ ಹೇಳಿ ನಂದನನ್ನು ಎಚ್ಚರಿಸಿರ್ತಾನೆ. ಹಾಗೆ ಪ್ರಹ್ಲಾದ ಕೃಷ್ಣಾಯ ಯಾದವೇ ಕೃಷ್ಣಾಯ ವಾಸುದೇವಾಯ ಅಲ್ಲ, ನಮೋ ಬ್ರಹ್ಮಣ್ಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಧಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ ಅಂತ ಅದು ಪ್ರಹ್ಲಾದನೇ ಹೇಳಿದ ಶ್ಲೋಕ. ಅವನಲ್ಲಿ ಸಂಧ್ಯಾವಂದನೆಯ ಕಾಲದಲ್ಲಿ ಅವನನ್ನು ಎತ್ತಿ ಪರ್ವತದಿಂದ ಕೆಳಕ್ಕೆ ದೂಡುವ ಪ್ರಸಂಗ ಬಂದಾಗ ಹೊತ್ತು ಕಂತುತ್ತಾ ಇದೆ. ಆ ಹೊತ್ತಿಗೆ ಭಗವಂತನ ಸಂಧ್ಯಾಕಾಲದ ನೆನಪು ಅವನನ್ನು ಕಾಡಿದೆ. ಎಸಿತಾ ಇರ್ಬೇಕಾದ್ರೆ ಅವನು ಅವನ ಪಾಡಿಗೆ ಸಂಧ್ಯಾವಂದನೆಯ ಮಂತ್ರವನ್ನ ಹೇಳ್ತಾ ಕೆಳಕ್ಕೆ ಬಿದ್ದಿದ್ದಾನೆ. ಅವನು ಬಿದ್ದದ್ದೆಲ್ಲಿ? ಒಂದು ಮೆತ್ತನೆಯ ಹಾಸಿಗೆಯ ಹತ್ತಿಯ ರಾಶಿಯಲ್ಲಿ. ಕೆಳಗೆ ಕಲ್ಲು ಮುಳ್ಳುಗಳು ಯಾವುದೂ ಅವನನ್ನು ಕಾಡ್ಲೇ ಇಲ್ಲ. ಯಾಕಂದ್ರೆ ಅವನಿಗೆ ನಿಷ್ಠೆ ಇದ್ದದ್ದು ಭಗವಂತನಲ್ಲಿ. ಹಾಗಾಗಿ ಅವನಿಗೆ ಜವಾಬ್ದಾರಿ, ನನ್ನನ್ನಿಷ್ಟು ನಂಬಿದ್ಮೇಲೆ ಅಕಸ್ಮಾತ್ ನಾನು ರಕ್ಷಿಸದೆ ಹೋದ್ರೆ ನಾಳೆ ಯಾರೂ ಕೂಡ ನನ್ನನ್ನು ಮತ್ತೆ ಈ ಮಟ್ಟದಲ್ಲಿ ನಂಬಲಿಕ್ಕೆ ಧೈರ್ಯ ತೋರುವುದಿಲ್ಲ, ಅದಕ್ಕೋಸ್ಕರ ನಾನು ರಕ್ಷಿಸ್ಬೇಕಾದ್ ನನ್ನ ಕರ್ತವ್ಯ ಅಂತ ದೇವರು ಅವನನ್ನ ರಕ್ಷಿಸಿದ್ರು. ಹಾಗಾಗಿ ಕೃಷ್ಣ ಅನ್ನುವ ರೂಪ ಎಲ್ಲಾ ರೂಪಗಳಿಗೂ ಸಮಾನ, ಎಲ್ಲ ಅವತಾರಗಳಿಗೂ ಇರುವಂಥದ್ದು, ಮೂಲ ರೂಪಕ್ಕೂ ಅದೇ ಹೆಸರು. ನತೇ ವಿದು ಸ್ವಾರ್ಥಗತಿಂ ಹಿ ವಿಷ್ಣುಂ ದುರಾಶಯ ಯೇ ಬಹಿರರ್ಥ ಭಾವಾಃ ಅಂಧಾಯತಾಂಧೈರುಪನೀಯಮಾನ. ಬಾಹ್ಯ ವಿಷಯಗಳಲ್ಲಿ ಆಸಕ್ತರಾದಂತಹ ಮಂದಿ ಒಂದ್ ರೀತಿ ಹಿಂದೆ ಹೇಳಿದ ಹಾಗೆ ಬುದ್ಧಿ ಇಲ್ಲ, ದುರ್ಬುದ್ಧಿ.
ಮನುಷ್ಯನಾಗಿ ಬಂದ್ಮೇಲೆ ಸಾಧಿಸ್ಬೇಕಾದ್ದೇನು, ಸಾಧನೆಗಿರುವಂತಹ ಗುರಿ ಏನು ಅನ್ನೋದನ್ನು ಅವ್ರು ಯಾವತ್ತೂ ತಿಳ್ಕೊಳ್ಳಿಕ್ ಹೋಗುದಿಲ್ಲ. ಇನ್ನು ಅವರಿಗೆ ಸಿಗುವ ಗುರುಗಳೋ ಅಂಥವರೇ ಇರ್ತಾರೆ ಗುರುಗಳು. ಅವರು ಹೇಳಲ್ಲ. ಅವ್ರು ಏನ್ ಹೇಳ್ತಾರೆ ಅಂದ್ರೆ, ನೋಡಿ ನಿಮ್ಗೀಗ ಶನಿ ಈಗ 9ನೇ ಮನೆಯಲ್ಲಿದೆ, ಆದ್ರಿಂದಾಗಿ ನೀವು ಇಂಥ ಒಂದು ಶಾಂತಿ ಮಾಡಿಸಿ, ನಾಳೆ ನಿಮ್ಗೆ ರಾಜಕೀಯದಲ್ಲಿ ಇನ್ನೊಂದು ಹೊಸ ಪಟ್ಟ ಬರ್ಲಿಕ್ಕಿದೆ. ಅದು ಯಾಕೆಂದ್ರೆ ಬಿಡಿ, ಅದು ಚಟ್ಟದ ಪಕ್ಕದಲ್ಲಿ, ಅವನಿಗೆ ಗೊತ್ತಾಗುದಿಲ್ಲ ಅಷ್ಟೇ, ಹೇಳ್ಬಿಟ್ಬಿಡ್ತಾನೆ. ಆದ್ರೆ ಅದನ್ನು ಸಮರ್ಥಿಸ್ಲಿಕ್ಕೋಸ್ಕರ ನೂರಾರು ತರದ ಪ್ರಯತ್ನಗಳನ್ನ ಮಾಡ್ಬೇಕಾಗುತ್ತೆ. ಅಂತ ಗುರುಗಳು ಸಿಕ್ಕಿದ್ಮೇಲೆ ಗುರುವಿಗೆ ತಕ್ಕ ಶಿಷ್ಯ ಅಂತ ಚೋರ್ ಗುರು ಚಂಡಾಲ ಶಿಷ್ಯ ಅಂತ ಇಬ್ರು ಅಂತವರೇ ಇರ್ತಾರೆ, ಜಗತ್ತನ್ನೆಲ್ಲ ಹಾಳು ಮಾಡ್ತಾರೆ. ಆದ್ರಿಂದ ಅದನ್ನ ಎಷ್ಟು ಚಂದ ಹೇಳುತ್ತೆ ಅಂದಿದ್ದು ಉಪನಿಷತ್ತಿನ ಮಾತು. ಆ ಅಂಧೇನೈವ ನಿಯಮಾನ ಯಥಾಂಧಾಹ ಅಂತ ಉಪನಿಷತ್ ಹೇಳುವ ಮಾತನ್ನೇ, ಅಂಧ ಯಥಾಂಧೈ ಉಪನೀಯಮಾನ, ಕುರುಡರ ಬೆನ್ನಟ್ಟಿಕೊಂಡ ಕುರುಡರ ದಂಡು ಹಿಂಬದಿಯಿಂದ ಹಿಂಬಾಲಿಸಿದಂತೆ. ಮೊದಲನೇ ಕುರುಡ ಹೊಂಡಕ್ಕೆ ಬಿದ್ರೆ ಎಲ್ರೂ ಅವನ ಜೊತೆಗೇ ಹೊಂಡಕ್ಕೆ ಬೀಳ್ತಾರೆ. ಇವನ್ ಅನ್ಕೋತಾನೆ ಏನು ಹಿಂದಿನವನು, ನನ್ನ ಮುಂದಿನವನಿಗೆ ಕಣ್ಣಿದೆ, ನನಗಿಲ್ಲ ಅಂದ್ರೂ ತೊಂದ್ರೆ ಇಲ್ಲ, ಅವನ್ ಖಂಡಿತ ನನ್ನನ್ನು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾನೆ, ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾನೆ ಹೊಂಡಕ್ಕಷ್ಟೇ. ಹೀಗೆ ಕಾಮ್ಯ ಕರ್ಮ ಬೋಧಕ ವೇದವಾಕ್ಯಗಳನ್ನೇ ಮನಸ್ಸಿನಲ್ಲಿಟ್ಟುಕೊಂಡು ಅದೇ ವೇದದ ನಿಜವಾದ ತಾತ್ಪರ್ಯ ಅಂತ ಭಾವಿಸಿ ದ್ರವ್ಯ, ದೇವತೆ, ಫಲ ಇಂತಹ ಬಂಧಕ ದಾರಗಳಿಂದಲೇ ಅವನನ್ನು ಸುತ್ತಿಸಿ ತಾನೂ ಅದರ ಜೊತೆಗೆ ಬಿದ್ದು ಅವನಿಗೆ ನರಕಕ್ಕೆ ಹೋಗ್ತಾನೆ. ಛ, ನಾನ್ ನರಕಕ್ಕೆ ಬಂದ್ನಲ್ವಾ ಅಂತ ಅಡ್ಡಾಡ್ಕೊಂಡು ಹೋಗ್ತಾ ಇದ್ರೆ ಮೇಲ್ಗಡೆ ನೋಡಿದ್ರೆ ಅವನ ಗುರುಗಳು ಇದ್ದಾರೆ. ಅಯ್ಯೋ ಗುರುಗಳೇ ನೀವಿಲ್ಲಿ ಅಂತ ಹೇಳಿದ್ರೆ ನಮ್ ಗುರುಗಳು ಮೇಲಿದ್ದಾರೆ ಅಂತ. ಹಾಗೆ ಎಲ್ಲರೂ ಅಂತವರೇ ಆದಾಗ ಕಾಮ್ಯ ಕರ್ಮಗಳ ಬೆನ್ನಟ್ಟಿ ಹೋದವನಿಗೆ ಎಂತ ಗುರು ಸಿಗ್ಲಿ, ಅಂತ ಶಿಷ್ಯ ಸಿಗ್ಲಿ, ಅಂತ ಪರಂಪರೆ ಸಿಗ್ಲಿ, ಶಿಷ್ಯ ಸಂಪತ್ತು ಸಾವಿರಾರು ಜನ ಇರ್ಲಿ, ಅಲ್ಲೂ ಅವ್ರ ಒಟ್ಟಿಗೆ ಸಭೆ ಮಾಡ್ಕೊಂಡು ಅಲ್ಲೂ ಯಥಾ ಪ್ರಕಾರ ಇದೇ ಚಪ್ಪಾಳೆ ಗಿಟ್ಟಿಸ್ಕೊಂಡು ಕೂಡ್ಬೇಕಾಗತ್ತೆ. ನರಕದಲ್ಲೂ ಒಂದು ನಗೆ ಹಬ್ಬ ಮಾಡ್ಕೊಂಡು ಕೂತಿರ್ಬೇಕಾಗತ್ತೆ. ಹಾಗಾಗಿ ಪರಮಾತ್ಮನ ಬಗ್ಗೆ ಸರಿಯಾಗಿ ತಿಳಿಯದೆ ವೇದಗಳನ್ನ ಕೇವಲ ಯಾಮಿಮಾಂ ಪುಷ್ಪಿತಾಂ ವಾಚಂ ಪ್ರವದಂತ ವಿಪಶ್ಚಿತಃ ವೇದವಾದ ರತಃ ಪಾರ್ಥ ನಾಣ್ಯದಸ್ತೀತಿ ವಾದಿನಃ, ವೇದದ ಮೇಲ್ನೋಟದ ಪುಷ್ಪಗಳ ಸೊಬಗನ್ನೇ ಕಂಡು ಇದೇ ಅದರ ಮುಖ್ಯ ಫಲ ಅಂತ ಭಾವಿಸಿ ಕಿತ್ತ ಹೂವು ಮುಂದೆ ಹಣ್ಣು ಕೊಡದಂತೆ ಬರಡಾದಾಗ, ಮರದ ನಿಜವಾದ ಫಲವನ್ನು ಪಡೆಯದಾದಾಗ ಅವನು ಕತ್ತಲೆಯನ್ನೇ ಹೊಂದುವವನಾಗ್ತಾನೆ. ಮತ್ತೆ ಸಂಸಾರದ ಕೂಪದಲ್ಲೇ ಸದಾ ಬೀಳ್ತಾನೆ. ವಾಚೀಶ ತಂತ್ಯ ಉರುದಾಮ್ನಿ ಬದ್ಧಾಹ, ಮಾತಿನ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡು ಮತ್ತೆ ಮತ್ತೆ ಒದ್ದಾಡ್ತಾನೆ ಇರ್ತಾರೆ. ವಾಚಿ ಅಂದ್ರೆ ವೇದ, ವೇದದ ಕಾಮ್ಯ ಕರ್ಮಗಳೆಂಬ ಬಲೆಯಲ್ಲಿ ಸಿಲುಕಿ ಮತ್ತೆ ಮತ್ತೆ ಬೀಳ್ತಾರೆ, ಮತ್ತೆ ಮತ್ತೆ ಬರ್ತಾರೆ, ಮತ್ತೆ ಮತ್ತೆ ಒದ್ದಾಡ್ತಾರೆ.
ಅನ್ನುವಲ್ಲಿಗೆ ಇವತ್ತಿನ ಚಿಂತನೆಯನ್ನ ಮುಕ್ತಾಯ ಮಾಡೋಣ. ಹೇಳೋರು ಬೇಗ ಶುರು ಮಾಡಿ.
ಹಿರಣ್ಯಕಶಿಪು ಪ್ರಹ್ಲಾದಾಯ ಗುರುಕುಲೆ ಅಭ್ಯಸ್ತ ವಿಷಯೇ ಯತ್ ಸಾಧು ತದ್ವದ ಇತಿ ಪೃಚ್ಛತಿ. ಪ್ರಹ್ಲಾದಃ ಸ್ವಾಂಧಕೋಪಂ ತ್ಯಕ್ತ್ವಾ ವನಂ ಗತ್ವಾ ಹರಿಂ ಆಶ್ರಯ ಇತಿ ಅಹಂ ಅಪಠಂ ಇತಿ ಅವದತ್. ಹಿರಣ್ಯಕಶಿಪುಃ ಗುರುಕುಲೆ ಕಸ್ಯಾಪಿ ಬ್ರಾಹ್ಮಣವೇಷಂ ಧೃತ್ವಾ ವಾಸಂ ಕುರ್ವन् अस्ति ಇತ್ಯಹಂ ಚಿಂತಯಾಮಿ. ಅತಃ ಮಮ ಪುತ್ರಸ್ಯ ಮತಿಃ ಮಥಿತಾ ಇವ ನ ಭವೇತ್. ತಥಾ ಭವದ್ಭ್ಯಾಂ ಪರಿಪಾಲಿತವ್ಯः. ಷಂಡಮರ್ಕौ ಪ್ರಹ್ಲಾದಂ ಗುರುಕುಲಂ ಅನಯತ.
ಷಂಡಾಮರ್ಕೌ ಇತ್ಯೇವ ವಕ್ತವ್ಯಂ.
ಷಂಡಾಮರ್ಕೌ ಪ್ರಹ್ಲಾದಂ ಗುರುಕುಲಂ ಆನಯತ. ಪ್ರಹ್ಲಾದಂ ಗುರು ಪೃಚ್ಛತ್ ಕಃ ತವ ಬುದ್ಧಿಂ ಅಭೇದಯತ್ ಸತ್ಯಂ ವದ ನಾನೃತಂ ಇತಿ. ಸರ್ವೇಪಿ ಭಗವತಃ ಪ್ರೇರಣೆಯ ಏವ ಭವಂತಿ. ಸ್ವಯಂ ಪ್ರೇರಣೆಯ ಕಿಮಪಿ ನ ಭವತಿ. ಯಥಾ ಅಯಸ್ಕಂದಃ ಅಯಂ ಆಕರ್ಷಯತಿ ತಥೈವ ಭಗವಾನ್ ಮಮ ಚಿತ್ತಂ ಆಕರ್ಷಯತಿ ಇತಿ ಪ್ರಹ್ಲಾದಃ
ಆಕರ್ಷತಿ.
ಆಕರ್ಷತಿ ತಥೈವ ಭಗವಾನ್ ಮಮ ಚಿತ್ತಂ ಆಕರ್ಷಯತಿ ಇತಿ ಪ್ರಹ್ಲಾದಃ ಆಕರ್ಷತಿ ಇತಿ ಪ್ರಹ್ಲಾದಃ.
ಆಕರ್ಷತಿ.
ಷಂಡಾಮರ್ಕೌ ದಂಡಮಾನಿ ಏಷಃ ದೈತ್ಯಕುಲೋ ನಾಮ ಚಂದನವನೆ ಕಂಟಕದ್ರುಮಃ ಇತಿ ತರ್ಜನಂ ಕರೋತಿ. ಕಿಂಚಿತ್ ಕಾಲಾನಂತರಂ ಏಷಃ ಇದಂ ಸುಷ್ಠು ಅಭವತ್ ಇತಿ ಚಿಂತ್ಯ ಹಿರಣ್ಯಕಶಿಪುಂ ಮಿಲತಿ. ಹಿರಣ್ಯಕಶಿಪೋಃ ಅಂಕೆ ಪ್ರಹ್ಲಾದಃ ಉಪವಿಶತಿ. ಸಾಧು ವಿಷಯಂ ಗುರುಕುಲೆ ಕಿಂ ಅಪಠದಿತಿ ಪೃಚ್ಛತಿ. ತದನಂತರಂ ಪ್ರಹ್ಲಾದಃ ಪ್ರತ್ಯುತ್ತರಂ ದದಾತಿ.
ಅಸ್ತು. ಸಾಧು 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 ಸಾಧು. ಏನ್ ಸಂಗೀತಗಾರರನ್ನೇ ಬಾಯಿ ಮುಚ್ಚಿಸ್ಬಿಟ್ರಂತೆ ಸಾಧು ಸಾಧು ಅಂತ ಹೇಳಿ. ಸರಿ, ರಾಮ್ ರಾಮ್, ನಾಳೆ ಸಿಗೋಣ. ಸುನಿಶಾ.